ಎಲ್ಲರಿಗೂ ನಮಸ್ಕಾರ, Ranjita Kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡಾಕ್ತಿದ್ರಂದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಿದ್ರೆ ನೋಡಿರಿ. ಈ ವಿಡಿಯೋ ನಿಮ್ಮ ಫ್ರೆಂಡು ಫ್ಯಾಮಿಲಿಗೆ ಶೇರ್ ಮಾಡಿರಿ. ನಾನು ಗರಿ ಗರಿಯಾಗಿ ದೋಸೆ ಮಾಡಾಕತ್ತೀನಿ ನೋಡಿರಿ. ನಾಲ್ಕಪ್ಪ ನಾಲ್ಕು ಗ್ಲಾಸ್ ಆಗಷ್ಟ ರೇಷನ್ ಅಕ್ಕಿ ತೊಗೊಂಡೇನಿ ರೀ, ಒಂದು ಗ್ಲಾಸ್ ಆಗಷ್ಟ ಉದ್ದಿನ ಬೇಳೆ ತೊಗೊಂಡೀನಿ, ಮತ್ತು ಮೆಂತ್ಯ ಕಾಳು ಒಂದು ಅರ್ಧ ಸ್ಪೂನ್ ಆಗಷ್ಟು ಮೆಂತ್ಯ ಕಾಳು ತೊಗೊಂಡೇನಿ ರೀ, ಮತ್ತು ಅವಲಕ್ಕಿ ಒಂದು ಕಪ್ ಆಗಷ್ಟು ತೊಗೊಂಡೀನಿ ರೀ. ಇವು ಸ್ವಚ್ಛಂಗೆ ತೊಗೊಂಬಂದು ವ ಬೆಳಗ್ಗೆ ಸ್ವಚ್ಛಂಗೆ ಎಂಟು ಗಂಟೆಗೆ ನೆನೆ ನೋಡಿರಿ. ನೆನೆ ರಾತ್ರಿ ರುಬ್ಬಿ ಇಟ್ಕೊಂಡು ನೋಡಿರಿ, ಇಟ್ಕೋತೀನಿ. ಈಗ ರಾತ್ರಿ ರುಬ್ಬಿ ಇಟ್ಕೊಂಡೇನಿ ರೀ. ಇದಕ್ಕೆ ಸೋಡಾ ಉಪ್ಪು ಹಾಕ್ಕೊಂಡೇನಿ ರೀ ನಾನು. ಹುಟ್ ಹಿಟ್ಟು ಉಬ್ಬೈತ್ರಿ. ಒಂದು ಬೊಗಣಿ ಒಳಗೆ ಸೋಡಾ ಉಪ್ಪು ಹಾಕ್ಕೊಂಡು ಇಟ್ಕೊಂಡ್ರಿ. ನೀವು ಬೆಳಗ್ಗೆ ಹಾಕ್ಕೊಂಡ್ರು ನಡಿತೈತಿ. ಈಗ ದೋಸೆ ಮಾಡ್ಕೊಳ್ಳೋಣ್ರಿ. ಹಂಚ್ ಇಟ್ಕೊಂಡಿನಿ ದೋಸೆ ಹಂಚ್ ಮ್ಯಾಗ. ನೀವು ದೋಸೆ ಹಂಚ್ ಮ್ಯಾಗ ದೋಸೆ ಎಳ್ಳಿಕಂದ್ರೆ ನೀರು ಹೊಡ್ಕೊಂಡು ದೋಸೆ ಹಾಕೋರಿ. ಯಾಕಂದ್ರೆ ಒಂದ್ಸರ ದೋಸೆ ಮನೆಯೊಳಗೆ ದೋಸೆ ಚೆನ್ನಾಗಿ ಎಳಂಗಿಲ್ಲ ರೀ. ಅದಕ್ಕೆ ನೀರು ಹಾಕ್ಕೊಂಡು ಸ್ವಚ್ಛಂಗೆ ಸೀಟಿ ದೋಸೆ ಹಾಕೋರಿ. ಈಗ ದೋಸೆ ಹಾಕ್ಕೊಂಡೆ ನೋಡಿರಿ. ಈ ಥರ ಏಳ್ತಾವೆ. ಒಂದು ವೇಳೆ ಭಾಳ ಇದು ಆಯ್ತಂದ್ರೆ ಈ ಥರ ಮಾಡ್ಕೋರಿ, ಏಳ್ತಾವೆ ದೋಸೆ. ಇದು ಮಾಮೂಲಿ ದೋಸೆ ರೀ, ಇದು ಮಸಾಲೆ ದೋಸೆ ಅಲ್ಲ, ಮಾಮೂಲಿ ದೋಸೆನೂ ಮಾಡಾಕತ್ತೀನಿ ನಾನು. ಈಗ ನೋಡಿರಿ ಈ ಥರ ಮಾಡ್ಕೊಳ್ಳೋದ್ರಿ, ಚೆನ್ನಾಗತ್ತಾವ. ಮಾಮೂಲಿ ದೋಸೆ ಬೇಕಂದ್ರೆ ಮಾಮೂಲಿ ದೋಸೆ ಮಾಡ್ಕೋರಿ. ನಿಮ್ಮ ಸೆಟ್ ದೋಸೆ ಬೇಕಾದ್ರೆ ಸೆಟ್ ದೋಸೆನೂ ತೋರಿಸ್ತೀನಿ ರೀ, ನಾ ಮಸಾಲೆ ದೋಸೆನೂ ತೋರಿಸ್ತೀನಿ ರೀ ಈ ವಿಡಿಯೋದಾಗ. ಇವು ಮಾಮೂಲಿ ದೋಸೆ ರೀ. ಈಗ ನಾನು ಮಸಾಲೆ ದೋಸೆ ಹೇಗೆ ಮಾಡೋದು ತೋರಿಸ್ತೀನಿ ರೀ. ಮಸಾಲೆ ದೋಸೆಗೆ ಏನೇನು ಬೇಕಾಗಿರೋ ಮಸಾಲೆ ದೋಸೆಗೆ ಮ್ಯಾಗ ಹಚ್ತಾರೆ ನೋಡಿರಿ ಚ ಖಾರ ಯಾವ ಥರ ಮಾಡ್ಕೊಳ್ಳೋದು ತೋರಿಸ್ತೀನಿ ನೋಡಿರಿ. ಬೆಳ್ಳುಳ್ಳಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಹಂಚಿನ್ಕಾಯಿ ಹಾಕಿ ರುಬ್ಬಿಟ್ಕೊಂಡಿನಿ ನೋಡಿರಿ. ಈಗ ಒಂದು ಬಟ್ಟಲ್ದಾಗ ಇಟ್ಕೊಂಡು ಎಣ್ಣೆ ಹಾಕೋತೀನಿ. ಎಣ್ಣೆ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೊಂಡು ಇಟ್ಕೋತೀನಿ. ಈಗ ಮಸಾಲೆ ದೋಸೆ ಹಾಕ್ಕೊಂಡೀನಿ ನೋಡಿರಿ. ಅದಕ್ಕೆ ಈ ಖಾರ ಹಚ್ಕೊಳ್ಳೋಣ ರೀ. ಬಟಾಟೊ ಇದು ಮಾಡ್ಕೊಂಡಿದ್ರೆ ಬಟಾಟೊ ಹಾಕ್ಕೊಂಡು ಇದು ಮಾಡ್ಕೊರಿ. ಇದು ಮಸಾಲೆ ದೋಸೆ ನೋಡಿರಿ, ಈ ಥರ ಬಂದೈತಿ. ಚಟ್ನಿ ಹಾಕ್ಕೊಂಡು ನಾನು ಚಟ್ನಿ ಜೊತೆ ತಿನ್ಬೋದು ರೀ. ಖಾರ ಚಟ್ನಿ, ಮಸಾಲೆ ದೋಸೆ ಚಟ್ನಿ ನೋಡಿರಿ. ಕಾಯಿ ಚಟ್ನಿನೂ ಮಾಡ್ಕೊಂಡೀನಿ, ಚೆನ್ನಾಗಿ ಹತ್ತೈತೆ ರೀ. ಮತ್ತು ನಿಮಗೆ ಸೆಟ್ ದೋಸೆ ಬೇಕಂದ್ರೆ ಇದೇ ಇದರೊಳಗೆ ಸೆಟ್ ದೋಸೆ ತೋರಿಸ್ತೀನಿ ರೀ ನಾನು. ಇದು ಫುಲ್ ಗರಿ ಗರಿಯಾಗಿ ಬಂದೈತಿ, ಚಲೋ ಬಂದೈತಿ ರೀ ಮಸಾಲೆ ದೋಸೆ. ಈ ಥರ ಮಾಡ್ಕೋರಿ. ಅಂದ್ರೆ ನಿಮಗೆ ಬಟಾಟೊ ಒಳಗೆ ಇಷ್ಟ ಆಯ್ತಂದ್ರೆ ಈ ಸ ಮಸಾಲೆ ದೋಸೆ ಒಳಗೆ ಬಟಾಟೊ ಹಾಕ್ಕೋರಿ. ನಾನೀಗ ಸೆಟ್ ದೋಸೆ ತೋರ್ಸ್ಲಾಕತ್ತೀನಿ ನೋಡಿರಿ. ಸೇಮ್ ಪ್ರೊಸ್ ಇದು ಸೆಟ್ ದೋಸೆಗೆ ಸ್ವಲ್ಪ ದಿಪ್ ಮಾಡ್ಕೋಬೇಕ್ರಿ. ಈಗ ಸೆಟ್ ದೋಸೆ ಹಾಕ್ಕೊಂಡೆ ನೋಡಿರಿ. ಈ ಥರ ಸ್ವಲ್ಪ ದಿಪ್ ಹಾಕ್ಕೊಂಡೀನಿ. ಇದಕ್ಕೆ ತುಪ್ಪ ಹಾಕ್ಕೋಬೇಕ್ರಿ. ಒಂದು ಸ್ಪೂನ್ ಆಗಷ್ಟು ತುಪ್ಪ ಹಾಕ್ಕೊಂಡೆ ನೋಡಿರಿ ನಾನು. ಒಂದು ಸ್ಪೂನ್ ಆಗಷ್ಟು ತುಪ್ಪ ಹಾಕ್ಕೊಂಡು ಮ್ಯಾಗ ಮುಚ್ಕೊಂಟೇನಿ ರೀ. ನೋಡಿರಿ ಹೊಳೆ ಸುಕ್ಕೋತೀನಿ ಒಂದಿಷ್ಟು. ನೋಡಿರಿ ಎಷ್ಟು ಚಂದ ಬಂದೈತಿ, ಟೇಸ್ಟ್ ಆಗೈತಿ. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಒಂದೊಂದು ಲೈಕ್ ಭಾಳ ಮುಖ್ಯ ಆಗ್ತಾರೆ, ಪ್ಲೀಸ್ ಲೈಕ್ ಮಾಡಿರಿ. Thank you.